ಸೊ ನಿಮಗೆ ನಾವು ಇತಿಹಾಸದ ಬಗ್ಗೆ ಒಂದ್ಸರಿ ಇನ್ನೂ ನೋಟ ಬೀರೋದಾದರೆ, ಸೊ ಅಂದಿನ ನಮ್ಮ ಮೈಸೂರು ಮಹಾರಾಜರದ ಒಡೆಯರ ಕಾಲದಲ್ಲಿ ಸೊ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡಿಕೊಂಡ್ರು. ಯಾವಾಗಲೂ ರಾಜರಂದ್ರೆ ಬರೀ ಆಡಳಿತ ನಡೆಸೋದಲ್ಲ, ಆಡಳಿತವನ್ನು ಜನಪರವಾಗಿ ನಡೆಸೋದು. ಹೀಗೆ ಅವರು ಒಂದು ಅಸೆಂಬ್ಲಿ ಅನ್ನೋದು ಆವಾಗಲೇ ಕಾನ್ಸ್ಟಿಟ್ಯೂಟ್ ಮಾಡಿದರು. ಅದರಲ್ಲಿ ಸಮಾಜದ ಎಲ್ಲ ಜಾತಿ ವರ್ಗಗಳ ಜನರ ರಿಪ್ರೆಸೆಂಟೇಷನ್ ಇತ್ತು. ಸೊ ಆ ಮೂಲಕ ಅವರು ಕೆರೆಗೆ ನೀರು ತುಂಬಿಸೋದಾಗಿರ್ಬೋದು ಮತ್ತು ಹೈಡ್ರೋ ಜಲ ವಿದ್ಯುತ್ ನಮ್ಮ ಇದು ಆಗಿರ್ಬೋದು, ಆ ಥರದ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು. ಒಂದು ಸುಭಿಕ್ಷವಾದಂಥ ಆಡಳಿತ ಅಂತಂದರೆ ಮೈಸೂರು ಮಾದರಿಯಾಗಿತ್ತು. ಸೊ ಈಗಿನ ರಾಜಕಾರಣದಲ್ಲೂ ಕೂಡ ಆ ಥರದ ಒಂದು ಪರಿಕಲ್ಪನೆ ಬೇಕಾಗಿದೆ. ಸೊ ನಿಮಗೇನನ್ಸುತ್ತೆ?
ನಾನು ಹಲವಾರು ಕಡೆ ಹೇಳಿದ್ದೀನಿ, ಮೈಸೂರು ಸಂಸ್ಥಾನದ ಕಾಲದಲ್ಲಿ ಯಾವ ಯಾವ ರೀತಿ ಯೋಜನೆಗಳು ತಂದಿದ್ರು, ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಿದ್ದು, ಅದರ ಪ್ರತಿಧ್ವನಿ ನಮ್ಮ ಕೇಂದ್ರ ಸರ್ಕಾರದಿಂದ ಇವಾಗ ಕೇಳಿ ಬರ್ತಾ ಇದೆ. ಇವಾಗ ಆ ಮೈಸೂರು ಸಂಸ್ಥಾನದ ಏನು ಸುವರ್ಣಯುಗ ಇತ್ತು, ಅದನ್ನು ನಾವು ಇಡೀ ದೇಶಕ್ಕೆ ಕಾಣಬೇಕಾಗಿರುವಂಥ ಉದ್ದೇಶ, ಅದಕ್ಕೋಸ್ಕರ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ವಿ. ಸೊ ಮೈಸೂರಿನ ಪಾತ್ರನೂ ಇರಬೇಕು ಮತ್ತು ನರೇಂದ್ರ ಮೋದಿ ಪ್ರಧಾನಿ ಅವರ ವಿಕಸಿತ ಭಾರತ ಟೂ ತೌಸಂಡ್ ಫಾರ್ಟಿ ಸೆವೆನ್ಗೋಸ್ಕರ ನಾವೆಲ್ಲರೂ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯ.
ಸೊ ಒಂದು ಪ್ರಧಾನಿ ಭಾರತವನ್ನು ವಿಕಸಿತ ಭಾರತ ಮಾಡಲಿಕ್ಕೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ, ಸೊ ಆ ನಿಟ್ಟಿನಲ್ಲಿ ಮೋದಿಯವರು ಕೆಲಸ ಮಾಡ್ತಾ ಇದ್ದಾರೆ. ಮೋದಿಯವರ ಕೈ ಬಲಪಡಿಸಲಿಕ್ಕೆ ನೀವು ರಾಜಕಾರಣ ಪ್ರವೇಶ ಮಾಡ್ತಾ ಇದ್ದೀರಿ. ಸೊ ಹಾಗ ಹಾಗಾದರೆ ಸೊ ಮೈಸೂರಿಗೆ ಮತ್ತು mysuru kodagu ಕ್ಷೇತ್ರಕ್ಕೆ ಸೀಮಿತವಾಗಿ ನಾವು ಯೋಚನೆ ಮಾಡೋದಾದರೆ, ಸೊ ನೀವು ಒಂದಿಷ್ಟು ಏನಾದರೂ ಯೋಜನೆಗಳು ಅಥವಾ ಪರಿಕಲ್ಪನೆಗಳು ಇಟ್ಕೊಂಡಿದ್ರೆ, ಹೌದು ನನ್ನ ಮೈಸೂರು ಹೀಗಿರಬೇಕು, ನೆಕ್ಸ್ಟ್ ನಾನು ಐದು ವರ್ಷದ ನಂತರ ನಾನು ಎಂ ಪಿ ಆದರೆ.
ಹೌದು, ಬಿ ಹೌದು, ಹಲವಾರು ನಮ್ಮ ದೃಷ್ಟಿನೇ ಇರುತ್ತೆ ಯಾವಾಗಲೂ. ಅನೇಕರು ನಮ್ಮ ರಾಜ ಮಹಾರಾಜರ ಕಾಲದಿಂದ ಮತ್ತು ಇವತ್ತುವರೆಗೂ ಅವರ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅದೆಲ್ಲನೂ ಮುಂದುವರಿಬೇಕಾಗಿರೋದು ಭಾಳ ಮುಖ್ಯ. ಇವಾಗ ಮೂಲ ಸೌಕರ್ಯದ ಅಭಿವೃದ್ಧಿ ಅಂತ ನೀವು ನೋಡೋಕ್ಕೆ ಹೋದರೆ ಎಷ್ಟೋ ಆಗಿದೆ ಆಗಲೇ, ಇನ್ನೂ ಆಗಬೇಕಾಗಿದೆ, ಅದು ಭಾಳ ಮುಖ್ಯ. ಅದರ ಜೊತೆಗೆ ಇಲ್ಲಿ ಮತ್ತು ಕೊಡಗುನು ಕೂಡ ಕೃಷಿ ಕ್ಷೇತ್ರ ಮೇಲೆ ಆರ್ಥಿಕತೆ ಅದ್ರ ಮೇಲೆ ಅವಲಂಬಿಸ್ತದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅದಕ್ಕೂ ಕೂಡ ನಾವು ಭಾಳ ಪ್ರಾಮುಖ್ಯತೆ ಕೊಡಬೇಕಾಗಿದೆ. ಅನೇಕ ಸ್ಕೀಮ್ಗಳಿದೆ, central schemes, centrally sponsored schemes ಇದೆ. ಎಲ್ಲಕ್ಕೂ ನಾವು ಆದಷ್ಟು ಅದು ಅಧ್ಯಯನ ಮಾಡಿ ಇಲ್ಲಿ ಹೇಗೆ ಅದನ್ನ ಎಲ್ಲರಿಗೂ ಮುಟ್ಟಿಸ್ಬೋದು ಮತ್ತು ಯಾವ್ದು ಸೂಕ್ತವಾದ ಸ್ಕೀಮ್ ಅಂತ ನಾವು ನೋಡ್ಬಿಟ್ಟು ಮಾಡಬೇಕಾಗಿರೋದು ಮುಖ್ಯ. ಅದ್ರ ಜೊತೆಗೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಇರಲಿ, ಏನೇನು ಹಲ ಹಲವಾರು ಪ್ರಾಜೆಕ್ಟ್ಗಳಿದ್ದಾವೆ, ಅದೆಲ್ಲನೂ ನಾವು ತರ್ಬೋದು. ಎರಡನೇದು ಮೈಸೂರು ಪ್ಲಸ್ ಕೊಡಗು ಅಗೇನ್ ಪ್ರವಾಸೋದ್ಯಮಕ್ಕೆ ಅಲ್ಲಿ ಭಾಳ ಮುಖ್ಯ ಇಲ್ಲಿ. ಅದಕ್ಕೆ ನಮ್ಮ ಪ್ರಕೃತಿ ಮತ್ತು ಪ್ರಕೃತಿ ಕೂರ್ಗ್ ಕಡೆ, ನಮ್ಮ ಮೈಸೂರು ವಾತಾವರಣ ನಮ್ಮ ಕಡೆ, ಅದೆರಡೂ ಸಂರಕ್ಷಣೆ ಮಾಡಿ ಉಳಿಸಿ ನಾವು ಮುಂದುವರಿಬೇಕಾಗಿರೋದು ಮುಖ್ಯ. ನಾವು ಈಗ ಹೃದಯ ಸ್ಕೀಮಲ್ಲಿ ಹೆರಿಟೇಜ್ ಡೆ ಬಿಲ್ಡಿಂಗ್ಸ್ಗೋಸ್ಕರ ಬೇಕಾದಷ್ಟು ಅಲ್ಲಿ ನಾವು ಲಾಭ ಮಾಡ್ಬೋದು. ಕೂರ್ಗ್ ಕಡೆ ಪರಿಸರದ ಮತ್ತು ಪ್ರಕೃತಿಯ ಕಾಳಜಿ ಇಟ್ಕೊಂಡು ಸ್ವಚ್ಛತೆಗಾಗಿ ನಾವು ಭಾಳಷ್ಟು ಸ್ಕೀಮ್ಸ್ ಮಾಡ್ಬೋದು. ಎರಡು ಜಾಗದಲ್ಲೂ ಪ್ರಕೃತಿ ಮತ್ತು ಆ ವಾತಾವರಣವನ್ನು ಉಳಿಸ್ಲಿಕ್ಕೆ ಬೇಕಾದಷ್ಟು ಸ್ಕೀಮ್ಗಳಿದೆ. ಅದೆಲ್ಲನೂ ನಾವು ನಮ್ಮ ಇಲ್ಲಿ ಸ್ಥಳೀಯ ನಾಯಕರು ಮತ್ತು ತಜ್ಞರೊಂದಿಗೆ ಅವರ ಚರ್ಚೆ ಮಾಡಿದ ನಂತರ ಅದೆಲ್ಲನೂ ಜಾರಿ ಮಾಡಿ.
ಒಂದು ಸೂಕ್ಷ್ಮ ವಿಚಾರ ಏನಂತಂದರೆ, ನಾವು ಮೈಸೂರು ಮತ್ತು ಈ ಕೊಡಗದು ಪ್ರವಾಸೋದ್ಯಮದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ, ಸೊ ಒಂದಿಷ್ಟು ಪರಿಸರಕ್ಕೆ ಹಾನಿ ಆಗದೇ ರೀತಿಯಲ್ಲಿ ನೀವು ಲಾಸ್ಟ್ ಟೈಮ್ ಚಾಮುಂಡಿ ಬೆಟ್ಟ ಕುಸಿದಿರ್ಬೋದು, ಫ್ಲಡ್ ಟೈಮಲ್ಲಿ ಮಡಿಕೇರಿ ಆಲ್ಮೋಸ್ಟ್ ಮುಳುಗೋ ಪರಿಸ್ಥಿತಿ ಆಗಿರ್ಬೋದು, ಈ ಥರ ಆಗಿತ್ತು. ಸೊ ಅದೊಂದು ಸೂಕ್ಷ್ಮತೆ ಇಟ್ಕೊಂಡು ನಾವು ಮಾಡ್ಬೇಕನ್ಸುತ್ತಲ್ವ?
ಅದು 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 ಸತ್ಯ. ಅದು ಸೂಕ್ಷ್ಮತೆ ಇಟ್ಕೊಂಡೇ ಮಾಡಬೇಕಾಗಿರೋದು. ಒಂದು ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಮಾಡೋದು ಭಾಳ ಮುಖ್ಯ. ಈ ಎರಡು ಕ್ಷೇತ್ರನೂ ಕೂಡ ಪ್ರಕೃತಿ ಮತ್ತು ವಾತಾವರಣ ಮೇಲೆ ಜನರಲ್ಲೇ ಭಾಳ ಕಾಳಜಿ ಇದೆ ಮತ್ತು ಅದು ಮಾಡಲೇಬೇಕಾಗಿದೆ. ಯಾತಕ್ಕಂದರೆ ಅದು ಇಲ್ಲದೇ ಇದ್ದರೆ ನಾವು ಆ ವಾತಾವರಣ ನಾವು ಉಳಿಸದೇ ಇದ್ದರೆ ಅದು ಈ ಎಲ್ಲ ಪ್ರವಾಸೋದ್ಯಮ ಏನು ಅದರಿಂದ ಬರೋ ಬೆಲೆ ಎಲ್ಲ ಅದು ನಮಗೆ ಸಿಗೋದಿಲ್ಲ. ಸೊ ಅದನ್ನ ನಾವು ಡೆಫಿನೆಟ್ ಆಗಿ ಅದನ್ನ ನಾವು ಸಂರಕ್ಷಣೆ ಮಾಡೇ ಮುಂದುವರಿಬೇಕಾಗುತ್ತೆ.